ಇವ್ರ ಥರ ನಮಗೂ ಕೂದಲ ಉದ್ದ ಮತ್ತು ದಪ್ಪ ಥಿಕ್ನೆಸ್ ಬೇಕು, ಆಮೇಲೆ ಸಿಲ್ಕಿ ಶೈನಿಂಗ್ ಬೇಕು, ಕೂದಲು ಭಾಳ ಉದುರ್ಲಿಕತ್ತಾವ, ಎಲ್ಲರ ನಡುವೆ ನಾವು ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕು ಅಂತ ಭಾಳ ಆಸೆ ಇರುತ್ತೆ ರೀ ಎಲ್ಲರಿಗೂ. ತೋ ಪ್ರತಿಯೊಬ್ರಿಗೂ ಹೆಣ್ಮಕ್ಳಿಗೂ ಒಂದು ಕೇಶರಾಶಿನೇ ಒಂದು ಆಭರಣ ರೀ. ಎಷ್ಟೋ ಸಾವಿರ ರೂಪಾಯಿ ಖರ್ಚು ಮಾಡಿ ನಾವು ಆಭರಣ ಹಾಕ್ಕೊಂಡ್ರು, ಜ್ಯುವೆಲ್ಲರಿ ಹಾಕ್ಕೊಂಡ್ರು ಈ ಕೇಶರಾಶಿ ಇರಲಿಲ್ಲ ಅಂದ್ರೆ ಅದು ಚಂದ ಕಾಣಂಗಿಲ್ಲ, ಒಂಥರ ಬೋಳು ಬೋಳು ಕಾಣಿಸುತ್ತೆ. ಆಮೇಲೆ ನಮ್ಮ ಕೂದಲೆಲ್ಲ ಪ್ಯಾಚಿ ಪ್ಯಾಚಿ ಆಗಿದ್ರೆ ಅದನ್ನು ಫುಲ್ಫಿಲ್ ಮಾಡಿ ನಮ್ಮ ಕೂದಲನ್ನು ರೀಗ್ರೋತ್ ಮಾಡಿ ಒಂದು ಜಾಗದೊಳಗೆ ಹತ್ತು ಕೂದಲು ಹುಟ್ಟುವಂಥ ಒಂದು ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು ರೀ ಇದಕ್ಕೆ. ಖರೇನೆ ಇಷ್ಟೊಂದು ಒಂದು ಒಳ್ಳೆ ರೆಮಿಡಿ ನೋಡ್ಲಿಕತ್ತೀರಿ ನೀವು, ಪೂರ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಅಂದರೆ ನಿಮಗೆ ನಾವು ಏನೇನು ಹಾಕೀವಿ ಅನ್ನೋದೆಲ್ಲ ಗೊತ್ತಾಗುತ್ತೆ. ನಿಮ್ಮ ಕೂದಲು ಇಷ್ಟು ಜಲ್ದಿನೂ ಉದುರೋದು ನಿಲ್ಲುತ್ತೆ, ಖರೇನ ಹೌ ಹಾರ್ಬೇಕು ನೀವು. ಆಮೇಲೆ ನಿಮ್ಮ ಕೂದಲು ಇಷ್ಟೊಂದು ಉದ್ದ ಬೆಳೀಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ಯಾವುದೇ ಒಂದು ಸಮಸ್ಯೆ ಇರಲಿ, ಇಚ್ಚಿನೆಸ್ ಇರಲಿ, ನಮ್ಮ ಒಂದು ಸ್ಕ್ಯಾಲ್ಪಲ್ಲಿ ಒಂದು ಹೊಟ್ಟಾಗ್ತಾ ಇರಲಿ, ಆಮೇಲೆ ಹುಣ್ಣಾಗಿರಲಿ, ಏನೇ ಒಂದು ಕಾರಣ ಇರ್ಬೋದು ರೀ. ಸೊ ಎಲ್ಲ ಒಂದು ಸ ಪ್ರಾಬ್ಲಮ್ಗೆ ಇಲ್ಲಿ ಒಳ್ಳೆ ಸೊಲ್ಯೂಷನ್ ತೊಗೊಂಬಂದೀನಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಇಲ್ಲಿ ನಾನು ಜೀರೋ ರೂಪಾಯಿ ಖರ್ಚೊಳಗೆ ಇಲ್ಲಿ ನಿಮಗೆ ಒಂದು ಒಳ್ಳೆ ಮನೆ ಮದ್ದು ಮಾಡಿ ತೋರಿಸ್ಲಿಕತ್ತೀನಿ. ಸೊ ಇಷ್ಟೊಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ನೀವು ಖರೇನ ಖುಷಿ ಆಗ್ತೀರಿ, ಯಾಕಂದ್ರೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಡು ನಾವು ಇಲ್ಲಿ ಇವತ್ತು ಒಳ್ಳೆ ಒಂದು ಹೋಮ್ ರೆಮಿಡಿ ಮಾಡಿ ತೋರಿಸ್ಲಿಕತ್ತೀನಿ. ಸೊ ಇಲ್ಲಿ ಫಸ್ಟ್ ಒನ್ ಬಂದುಬಿಟ್ಟು ನಾವು ಇಲ್ಲಿ ಕರಿಬೇವು ತೊಗೊಂಡೇನಿ ರೀ. ಕರಿಬೇವು ಪ್ರತಿಯೊಬ್ಬರ ಮನೆಯೊಳಗೂ ಕಿಚನಾಗ ಭಾಳ ಈಸಿಯಾಗಿ ಸಿಗುತ್ತೆ. ಇದು ಒಂದು ನಮಗೆ ದೇವ್ರು ಕೊಟ್ಟಂಥ ಒಂದು ವರದಾನ ರೀ. ನಮಗೆ ಕೂದ್ಲಕ್ಕಾಗಿರ್ಬೋದು, ನಮ್ಮ ಒಂದು ಹೆಲ್ತ್ಗೆ ಆಗಿರ್ಬೋದು, ಸೊ ಸೂಪರಾಗಿರುತ್ತೆ. ಸೊ ಇಷ್ಟೊಂದು ಅಮೇಝಿಂಗ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬೋದು. ಹಾಗೆ ಸೂಪರಾಗಿರೋಂಥ ಒಂದು ರಿಸಲ್ಟ್ ಕೂಡ ಕೊಡುತ್ತೆ ರೀ. ಇದು ಹೌ ಹಾರ್ಬೇಕು ನೀವು. ನಮ್ಮ ಕೂದಲು ಇವಾಗ ನೋಡಿ ಚಿಕ್ಕೋರು ಇರ್ತಾನೆ ನಮ್ಮ ಕೂದಲು ಬೆಳ್ಳಗಾಗ್ತಿರ್ತಾವೆ, ಅದನ್ನು ತಡೆ ಹಿಡಿದು ನಮ್ಮ ಕೂದಲನ್ನು ಕಪ್ಪಾಗಿ ದಟ್ಟವಾಗಿ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ ರೀ ಈ ಒಂದು ಕರಿಬೇವು. ಸೊ ಇದ್ರ ಬಗ್ಗೆ ಭಾಳ ಹೇಳೋದಿಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಆಲ್ರೆಡಿ. ಇದನ್ನು ನೀವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಒಂದು ಐದರಿಂದ ಆರು ಎಲೆ ಸ್ವಚ್ಛ ತೊಳ್ಕೊಂಡು ತಿನ್ಕೊತ ಬಂದ್ರಪ್ಪ ಅಂದ್ರೆ ನಿಮ್ಮ ಕೂದಲು ಇಷ್ಟೊಂದು ದಟ್ಟವಾಗಿ ಬೆಳಿತಾವ್ರಿ. ಖರೇನ ಹೂವು ಹರ್ತ್ರಿ. ಇಂಥ ಸಣ್ಣ ಸಣ್ಣ ಟಿಪ್ಸ್ ನಿಮ್ಗೆ ಯಾರು ಹೇಳಿರೋದಿಲ್ಲ. ಸೊ ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತಾ ಬರ್ರಿ. ಜಸ್ಟ್ ಒಂದು ವಾರದೊಳಗೆ ನಿಮ್ಗೆ ಇಷ್ಟೊಂದು ರಿಸಲ್ಟ್ ಒಳ್ಳೆ ಸಿಗುತ್ತೆ ರೀ. ಖರೇನ ಹಾವು ಹಾರ್ಬೇಕು, ಖರೇನ ಹಾವು ಹಾರ್ಬೇಕು ನೀವು, ಅಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ, ನೀವೇ ಅನ್ಕೋತೀರಿ. ಸೊ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಈರುಳ್ಳಿ ತೊಗೊಳ್ಬೋದು. ಈರುಳ್ಳಿ ಇಲ್ಲಪ್ಪ ಅಂತಂದರೆ ನಾ ಇಲ್ಲಿ ಈರುಳ್ಳಿ ಬೀಜ ತೊಗೊಂಡು, ನಿಮ್ಮ ಹತ್ರ ಈರುಳ್ಳಿ ಬೀಜ ಇಲ್ಲಪ್ಪ ಅಂತಂದರೆ ಈರುಳ್ಳಿ ತೊಗೋಬೋದು. ಇದ್ರೊಳಗೆ ಎರಡರಲ್ಲಿ ನೀವು ಯಾವುದಾದ್ರೂ ಒಂದು ಆಪ್ಷನ್ನ ಚಾಯ್ಸ್ ಮಾಡ್ಕೋಬೋದು ರೀ. ಸೊ ಹಾಗಾಗಿ ನಾ ಇಲ್ಲಿ ಎರಡನ್ನೂ ನಿಮಗೆ ತೋರಿಸೀನಿ. ಸೊ ಈರುಳ್ಳಿ ಬೀಜದ ಬಗ್ಗೆ ಭಾಳ ಕೇಳಲಿಕತ್ತೀರಿ, ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂತಂತಂದ್ರೆ ನಾನು ಎಲ್ಲ ಹೇಳ್ತೀನಿ ಡೀಟೇಲಾಗಿ. ಬಟ್ ನೀವೇನು ಮಾಡ್ತೀರಿ, ಸ್ಕಿಪ್ ಮಾಡಿ ಮಾಡಿ ನೋಡ್ತಿರಲ್ಲ, ಸೊ ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ. ಈ ಈರುಳ್ಳಿ ಬೀಜ ಬನ್ಸಾರಿ ಶಾಪ್ ಅಂತ ಹೇಳ್ತಾರೆ ಹಿಂದಿ ಒಳಗೆ, ಆಮೇಲೆ ಆಯುರ್ವೇದಿಕ್ ಶಾಪ್ ಅಂತ ಹೇಳ್ತಾರೆ. ಇಲ್ಲೆಲ್ಲ ಸಿಗ್ತಾವೆ. ಸೊ ಹೋಗಿ ತೊಗೊಳ್ರಿ. ಈ ಈರುಳ್ಳಿ ಬೀಜ ಒಳಗೆ ಒಂದು ಸಲ್ಫರ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಲ್ಲಿ ಇರುವಂಥ ಇಚ್ಚಿನೆಸ್ ಆಗಿರಲಿ, ಆಮೇಲೆ ನಮ್ಮ ಕೂದಲು ಉದುರ್ತಾ ಇರಲಿ, ಇಚ್ಚ ಆಮೇಲೆ ಹೊಟ್ಟಾಗಿರಲಿ, ಅದನ್ನ ಎಲ್ಲನೂ ತಡೆ ಹಿಡಿದು ಅದಕ್ಕೆ ಒಂದು ಒಳ್ಳೆ ಸೊಲ್ಯೂಷನ್ ಕೊಡುತ್ತೆ. ಆಮೇಲೆ ನಮ್ಮ ಕೂದಲು ಒಂದು ಬೆಳೆಯೋ ಜಾಗದೊಳಗೆ ಒಂದು ಹತ್ತು ಕೂದಲು ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ. ಜಲ್ದಿನೇ ಎಲ್ಲಕ್ಕಿಂತ ಮೇನ್ ಏನಪ್ಪ ಅಂತಂದ್ರೆ ಕೂದಲು ಉದುರೋದನ್ನು ನಿಲ್ಲಿಸಿ ನಮ್ಮ ಕೂದಲ್ದ ಬುಡಾನ ಗಟ್ಟಿಗೊಳಿಸುತ್ತೆ ಇದು. ಸೊ ಇದನ್ನು ನಾ ತೊಗೊಂಡೇನಿ. ನಿಮ್ಮ ಹತ್ರ ಇದು ಈರುಳ್ಳಿ ಬೀಜ ಇಲ್ಲಾಂದರೆ ನೀವು ಇಲ್ಲಿ ಈರುಳ್ಳಿನ ಯೂಸ್ ಮಾಡ್ಕೊಳ್ಬೋದು. ಸೊ ಎರಡರಾಗ ಒಂದು ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ನಾ ಇಲ್ಲಿ ಏನು ಮಾಡೀನಪ್ಪ ಅಂತಂದ್ರೆ ಒಂದು ಕಡಾಯಿ ತೊಗೊಂಡು ಕಬ್ಬಿಣದ ಕಡಾಯಿನ ತೊಗೊಳ್ರಿ. ಸೊ ಕಬ್ಬಿಣದ ಕಡಾಯಿ ತೊಗೊಳೋದ್ರಿಂದ ನಿಮ್ಮ ಸ್ಕ್ಯಾಲ್ಪಿಗೆ ಒಂದು ಐರನ್ ಸಿಗುತ್ತೆ ರೀ. ಸೊ ಹಾಗಾಗಿ ಐರನ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. ಸೊ ಇನ್ನೂ ನಾನು ಇದಕ್ಕೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡೀನಿ, ಸ್ಕಿಪ್ ಮಾಡ್ದಂಗೆ ನೋಡಿರಿ. ಇದು ಅಷ್ಟ ಅಲ್ಲ, ಯಾಕಂದರೆ ಯಾವುದು ನಿಮ್ಮ ಹತ್ರ ಇಲ್ಲ ಅದಕ್ಕೂ ಸಹಿತ ನಾ ಇಲ್ಲಿ ಆಪ್ಷನ್ ಕೊಟ್ಟೀನಿ. ಸೊ ಹಾಗಾಗಿ ನಾ ಇಲ್ಲಿ ಮಸ್ಟರ್ಡ್ ಆಯಿಲ್ ತೊಗೊಂಡೀನಿ. ಸೊ ನಿಮಗೆ ಇಲ್ಲಪ್ಪ ಮಸ್ಟರ್ಡ್ ಆಯಿಲ್ ಇಲ್ಲ ಅಂತಂದರೆ ಇದಕ್ಕೂ ಕೂಡ ನಾ ಒಳ್ಳೆ ಸೊಲ್ಯೂಷನ್ ಕೊಡ್ತೀನಿ, ಸ್ಕಿಪ್ ಮಾಡ್ದಾಗ ಎಂಡ್ ತನಕ ನೋಡಿರಿ ಅಂತ ಅದಕ್ಕೆ ಹೇಳಿದ್ದೆ. ನಾ ಇಲ್ಲಿ ಮಸ್ಟರ್ಡ್ ಆಯಿಲ್ ನಾನು ಇಲ್ಲಿ ಇದನ್ನ ತಿನ್ನೋದಕ್ಕೂ ಯೂಸ್ ಮಾಡ್ತೀನಿ, ನನ್ನ ಒಂದು ಬಾಡಿಗೆ ಮಸಾಜ್ ಮಾಡ್ಲಿಕ್ಕೂ ಯೂಸ್ ಮಾಡ್ತಾರೆ ರೀ ಇದನ್ನು. ಸೊ ಇದನ್ನು ಒಂದು ತಲೆಗೂ ಕೂದ್ಲಕ್ಕೆ ಸಹಿತ ಯೂಸ್ ಮಾಡ್ತಾರೆ. ಸೊ ಈ Jammu Kashmir, Delhi, U P, M P ಈ ಸೈಡೆಲ್ಲ ನೋಡಿರಿ ನೀವು, ನಾರ್ತ್ ಸೈಡ್. ಸೊ ಇವು ಅವರು ರಿಫೈನ್ಡ್ ಆಯಿಲ್ ಯೂಸೇ ಮಾಡಂಗಿಲ್ಲ ರೀ, ಬರೇ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ ಒಳಗನ ಅವ್ರು ಎಲ್ಲನೂ ಯೂಸ್ ಮಾಡ್ತಾರೆ. ತಿನ್ನೋದಾಗಲಿ ಎಲ್ಲನೂ ಅದ್ರೊಳಗೆ ಉಪಯೋಗ ಮಾಡ್ತಾರೆ. ನೋಡ್ರಿ ಅವ್ರು ಕೂದಲೆಲ್ಲ ಎಷ್ಟು ಉದ್ದಿರ್ತಾವೆ. ಈ ಸೈಡ್ ಜಮ್ಮು ಕಾಶ್ಮೀರ ಸೈಡ್ ಹೋಗ್ಬಿಟ್ರಂತೂ ಫುಲ್ಲು ಕೂದಲು ಉದ್ರಿ, ಯಾರು ಶಾರ್ಟ್ ಇರಂಗೇ ಇಲ್ಲ, ಅಷ್ಟೊಂದು ಉದ್ದಿರ್ತಾವೆ ಖರೇನ. ಸೊ ತರ್ಡ್ ಒನ್ ಇಂಗ್ರೀಡಿಯೆಂಟ್ಸ್ ಬಂದು ನಾ ಇಲ್ಲೇ ಕರಿಬೇವನ್ನು ಸಹಿತ ಅದ್ರ ಹಾಕೇನಿ ರೀ. ತರ್ಡ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ನಾ ಇಲ್ಲಿ ಆಲೋವೆರಾ ತೊಗೊಂಡೇನಿ. ಇಲ್ಲಿ ನೋಡ್ಬೋದು ನಿಮಗೆ ಸ್ವಲ್ಪ ಇಲ್ಲಿ ನಾನು ಡೀಟೇಲಾಗಿ ಹೇಳೀನಿ, ಡೀಟೇಲ್ ಅಂತ ಅಷ್ಟೇನು ಹೇಳಿಲ್ಲ ನಿಮಗೆ ಬೇಸರ ಆಗುವಂಗೆ. ಇಲ್ಲಿ ನಾನು ಪ್ಲ್ಯಾಂಟಿಂದ ಕಟ್ ಮಾಡ್ಕೊಂಡು ಬಂದೀನಿ. ಸೊ ಇಲ್ಲಿ ಯೆಲ್ಲೋ ಕಲರ್ ಪಾರ್ಟ್ ಅಂತ ಹೇಳಿತ್ತು, ಹಳದಿ ಕಲರ್ ಪಾರ್ಟ್, ಇದನ್ನು ಪ್ಲ್ಯಾಂಟಿಂದ ಡೈರೆಕ್ಟಾಗಿ ಕಟ್ ಮಾಡ್ಕೊಂಡು ಹಾಕಬಾರ್ದ್ರಿ. ಕಟ್ ಮಾಡಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಡ್ರಿ, ಭಾಳ ಅಂದ್ರೆ ಹತ್ತು ನಿಮಿಷನಾದರೂ ಬಿಡಲೇಬೇಕು ನೀವು. ಇಲ್ಲಿ ಹಳದಿ ಕಲರ್ ಪಾರ್ಟ್ ಕಾಣಿಸ್ಲಿಕ್ಕತ್ತದಲ್ಲ ನೋಡ್ರಿ, ಇಲ್ಲಿ ಹಳದಿ ಕಲರೆಲ್ಲ ಜಲ್ ಹೆಂಗೆ ಬಿದ್ದದ. ಇದನ್ನು ಡೈರೆಕ್ಟಾಗಿ ಹಾಕಬಾರ್ದ್ರಿ. ಇದನ್ನು ಡೈರೆಕ್ಟಾಗಿ ನೀವು ಹಾಕಿದ್ರಪ್ಪ ಅಂತಂದ್ರೆ ಸೊ ಇದರಿಂದ ಏನಾದರೂ ಮತ್ತೆ ಅಡ್ಡ ಪರಿಣಾಮ ಬೀಳುತ್ತೆ ರೀ. ಹಾಗಾಗಿ ಸೊ ಅದನ್ನು ಯೆಲ್ಲೋ ಕಲರ್ ಪಾರ್ಟ್ ಏನಿತ್ತಲ್ಲ ಅದನ್ನು ನಾನು ಕಟ್ ಮಾಡಿ ತೊಗೊಂಬಿಟ್ಟೇನಿ. ಇಲ್ಲಿ ನೋಡ್ಬೋದು ನೀವು ಕ್ಲಿಯರಾಗಿ ಕಾಣಿಸ್ಲಿಕ್ಕತ್ತದ. ಇದನ್ನು ಸ್ವಚ್ಛ ಒಂದು ಸರಿ ತೊಳ್ಕೊಂಬಿಡ್ರಿ. ತೊಳ್ಕೊಂಡು ಒಂದು ಕಾಟನ್ ಕ ಬಟ್ಟೆಯಿಂದ ಸ್ವಚ್ಛಂಗೆ ಒರೆಸ್ಕೊರಿ. ಒರೆಸ್ಕೊಂಡು ಒಂದು ಚಾಕು ತೊಗೊಂಡು ಚಲೋತ್ನಂಗೆ ಇದನ್ನು ಕಟ್ ಮಾಡಿಕೊಡ್ರಿ, ಸಣ್ಣ ಸಣ್ಣ ತುಂಡು ಮಾಡಿಕೊಳ್ರಿ. ಸೊ ಆಲೋವೆರಾ ಜೆಲ್ ಬಂದುಬಿಟ್ಟು ನಮ್ಮ ಕೂದಲು ಹುಲ್ಲು ಬೆಳೆದಂಗೆ ಬೆಳೀಲಿಕ್ಕೆ ಸಹಾಯ ಮಾಡುತ್ತೆ ರೀ. ನಮ್ಮ ಕೂದಲನ್ನು ರೀಗ್ರೋತ್ ಮಾಡುತ್ತೆ, ನಮ್ಮ ಕೂದಲನ್ನು ಸಾಫ್ಟ್ ಆ್ಯಂಡ್ ಸಿಲ್ಕಿ ಮಾಡುತ್ತೆ, ಮ್ಯಾನೇಜಬಲ್ ಮಾಡುತ್ತೆ. ನಿಮ್ಮ ಕೂದಲು ನೋಡಿರಿ, ಜಸ್ಟ್ ನೀವು ಒಂದು ಸರಿ ನೀವು ಹಂಗೆ ಡೈರೆಕ್ಟ್ ತೊಗೊಂಡಿರೋ ನಡು ಕಟ್ ಮಾಡಿ ಹಂಗೆ ಜಸ್ಟ್ ಕೂದ್ಲಕ್ಕೆ ಹಂಗೆ ಸ್ವಲ್ಪ ಮಸಾಜ್ ಮಾಡ್ದಂಗೆ ಮಾಡಿರಿ, ನಿಮ್ಮ ಕೂದಲು ಹೆಂಗೆ ಕಾಣಿಸ್ತಾವೆ ಅಂತೇಳಿ ನಿಮಗೆ ಅರ್ಥ ಆಗುತ್ತೆ. ಜಸ್ಟ್ ಅದ ಒಂದು ಕೆಲಸ ಮಾಡಿರಿ, ಈ ಅಲೋವೆರಾದ ಎಷ್ಟು ಚಂದ ಕಾಣಿಸ್ತಾವೆ ನೋಡಿರಿ, ನೀವು ಹೌಹಾರ್ಬೇಕು. ಸೊ ನಾ ಇಲ್ಲಿ ಚಲೋತ್ನಂಗೆ ಕಟ್ ಮಾಡಿಕೊಂಡು ಈ ಒಂದು ಅಲೋವೆರಾನೇ ಇದಕ್ಕೆ ಹಾಕ್ಕೊಂಡೀನಿ. ಸೊ ಇದನ್ನು ಸಹಿತ ಇದ್ರಾಗ ಏನು ಮಾಡೋಣಪ್ಪ ಅಂದ್ರೆ ಚಲೋತ್ನಂಗೆ ಹುರ್ಕೊಳ್ರಿ. ಅಂದ್ರೆ ನಿಮ್ಮ ಒಂದು ಒಲೆ ಅಂದ್ರೆ ಗ್ಯಾಸನ್ನು ಭಾಳ ಸಿಮ್ ಇಡಬೇಕಾಗುತ್ತೆ, ನೀವು ಚಲೋತ್ನಂಗೆ ಹುರ್ಕೋಬೇಕಾಗುತ್ತೆ ರೀ. ಇದು ಇದ್ರೊಳಗೆ ಒಂಥರ ಬುಗುರು ಬರುತ್ತೆ ನೋಡಿರಿ, ಬುರುಗ್ ಅಂತ ಹೇಳ್ತೇವೆ ನಾವು, ಬುಗುರು ಅಂತ ಹೇಳ್ತೀವಿ. ಮತ್ತು ನಿಮ್ಮ ಹತ್ರ ನಿಮ್ಮ ಒಂದು ಲ್ಯಾಂಗ್ವೇಜ್ ಒಳಗೆ, ಸಾರಿ ರೀ ಲ್ಯಾಂಗ್ವೇಜ್ ಅನ್ನೋಕ್ಕಿಂತ ನಿಮ್ಮ ಒಂದು ಆಡು ಭಾಷೆ ಒಳಗೆ ಏನೇನು ಅಂತಾರಂತ ಹೇಳ್ಬಹುದು ರೀ ನೀವು ಕೂಡ. ನಾವು ಬುಗುರು ಅಂತೀವಿ. ಆಮೇಲೆ ನಿಮ್ಮ ಒಂದು ಊರೊಳಗೆ ನೀವು ಏನಂತ ಕರಿತೀರಿ? ಸೊ ನಮಗೂ ಕೂಡ ಒಂದು ಚಿಕ್ಕದಾಗಿ ಮೆಸೇಜ್ ಮಾಡಿದ್ರೆ ಖುಷಿ ಆಗುತ್ತೆ ರೀ. ಹಾಂ ಹೌದಪ್ಪ, ಈ ಒಂದು ಊರೊಳಗೆ ಇದನ್ನು ಅಂತಾರೆ ಅಂತೇಳಿ, ಹೌದಲ್ರಿ? ಸೊ ಇಷ್ಟೊಂದು ಸೂಪರಾಗಿದೆ ಖರೇನೆ. ಈ ಒಂದು ಆಯಿಲ್ ನೀವು ಯೂಸ್ ಮಾಡ್ತಾ ಬಂದ್ರಪ್ಪ ಅಂತಂತಂದ್ರೆ ಜಸ್ಟ್ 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 ಒಂದು ವಾರದೊಳಗೆ ಒಂದು ಎರಡರಿಂದ ಮೂರು ಸರಿ ನೀವು ಅಪ್ಲಿಕೇಶನ್ ಅಂದ್ರೆ ಸಾರಿ ರೀ ಅಪ್ಲೈ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಇದ್ರ ರಿಸಲ್ಟ್ ಇಷ್ಟೊಂದು ಅಮೇಝಿಂಗ್. ಫಸ್ಟ್ ಅಪ್ಲೈ ಒಳಗೆ ನಿಮ್ಗೆ ಇಷ್ಟು ಜಲ್ದಿನೂ ಕೂದಲು ಉದ್ರೋದು ನಿಲ್ಲುತ್ತೆ ರೀ. ಸೊ ನಿಮ್ಮ ಹತ್ರ ಮಸ್ಟರ್ಡ್ ಆಯಿಲ್ ಇಲ್ಲಪ್ಪ ಅಂದ್ರೆ ಅಂದ್ರೆ ಸಾಸಿವೆ ಎಣ್ಣೆ ಇಲ್ಲ ಅಂದರೆ ನೀವು ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು. ಆಮೇಲೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ ಮೇಲೆ ನೀವು ಸಾಸಿವೆ ಒಂದು ಎರಡು ಸ್ಪೂನ ಸಾಸಿವೆ ಸಹಿತ ಇದ್ರಾಗ ಹಾಕ್ರಿ. ಸೊ ನಾ ಹೇಳಿದೆ ಅಲ್ಲ ನಿಮಗೆ, ನಿಮಗೆ ಆಪ್ಷನ್ ಕೊಡ್ತೀನಿ ನಾನು, ಸಾಸಿವೆ ಎಣ್ಣೆ ಇಲ್ಲ ಅಂತಂತಂದ್ರೆ ನೀವು ಸಾಸಿವೆನ ಹಾಕ್ರಿ. ಆಮೇಲೆ ಕೊಬ್ಬರಿ ಎಣ್ಣೆ ಒಳಗೆ ನೀವು ಇದನ್ನು ಫ್ರೈ ಮಾ ಅಂದರೆ ಚಲೋತ್ನಂಗೆ ಹುರ್ಕೊಳ್ಬಹುದು. ಇದನ್ನು ನೀವು ರಾತ್ರಿ ಪೂರ ಹಚ್ಕೊಳ್ಬಹುದು, ಅಥವಾ ಜಳಕ ಮಾಡೋಕ್ಕಿಂತ ಮುಂಚೆ ಸ್ನಾನ ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒನ್ ಅವರ್ ಅಥವಾ ಟೂ ಅವರ್ ಅಂದರೆ ಒಂದು ತಾಸು ಅಥವಾ ಎರಡು ತಾಸು ಹಚ್ಕೊಂಡು ಹಂಗೆ ಬಿಟ್ಟು ಬಿಡ್ರಿ. ಚಲೋತ್ನಂಗೆ ಮಸಾಜ್ ಮಾಡ್ಕೊಳ್ರಿ. ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಖರೇನ ಹೌಹಾರ್ಬೇಕು ನೀವು, ಯಾಕಂದ್ರೆ ಇದ್ರೊಳಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನ್ಯಾಚುರಲ್ ಆಗಿ ಇದಾವೆ ರೀ. ಆಮೇಲೆ ಇವ್ರ ಬಗ್ಗೆ ಜಾಸ್ತಿ ನೀವು ಹೇಳೋ ಅವಶ್ಯಕತೆನೇ ಇಲ್ಲ, ಪ್ರತಿಯೊಬ್ಬರಿಗೂ ಇದ್ರ ಬಗ್ಗೆ ಗೊತ್ತೇ ಇರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ಕೂಡ ನಾ ಇಲ್ಲಿ ಹಾಕೀನಿ. ನಮ್ಮ ಆಯಿಲ್ ರೆಡಿ ಆಯ್ತು ರೀ ಇದು. ಸೊ ಇದನ್ನು ಒನ್ ಅವರ್ ಅಂದ್ರೆ ಪೂರ ರಾತ್ರಿ ಎಲ್ಲ ಹಿಂಗೆ ಎಲ್ಲ ಫ್ರೈ ಮಾಡಿ ಅಂದ್ರೆ ಕುದಿಸಿ ಎಣ್ಣೆ ಒಳಗೆ ಪೂರ ರಾತ್ರಿ ಹಿಂಗೆ ಇದ್ರದ್ದು ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡ್ರಿ. ಆಮೇಲೆ ನೀವು ಸೋಸ್ಕೊಂಡು ಒಂದು ಬಾಟಲ್ ಒಳಗೆ ತಕ್ಕೊಳ್ಬಹುದು. ಸೊ ಇದನ್ನು ಚಲೋತ್ನಾಗ ಮಸಾಜ್ ಮಾಡ್ಕೊಳ್ರಿ. ಮಾಡ್ಕೊಂಡಾದ್ಮೇಲೆ ನಿಮ್ಮ ಮೈಲ್ಡ್ ಶಾಂಪು ಯಾವುದಾದ್ರೂ ಇದ್ದರೆ ಯೂಸ್ ಮಾಡಿಕೊಂಡು ನಿಮ್ಮ ತಲೆ ಸ್ನಾನನ ಮಾಡ್ಕೊಳ್ರಿ. ಜಸ್ಟ್ ಒನ್ ವಾಶ್ ಒಳಗೆ ಇಷ್ಟೊಂದು ಅಮೇಝಿಂಗ್ ಅನ್ಸುತ್ತೆ ರೀ ಖರೇನ. ಹೌಹಾರ್ಬೇಕು ನೀವು. ನಿಮ್ಮ ಕೂದಲು ಇಷ್ಟೊಂದು ನಿಮಗೆ ಕೈ ಒಳಗೆ ಹಿಡ್ದಾಗ ಹೆಂಗೆ ಅನ್ಸುತ್ತಪ್ಪ ಅಂದ್ರೆ ದಪ್ಪ ದಪ್ಪ ತಿಕ್ ತಿಕ್ಕಾಗಿ, ಆಮೇಲೆ ಉದ್ದ ಒಂಥರ ಏನೋ ಪಾಸಿಟಿವ್ ಎನರ್ಜಿ ಒಂದು ಒಂಥರ ಪಾಸಿಟಿವ್ನೆಸ್ ಬರುತ್ತೆ ರೀ ನಿಮ್ಮ ಮೈಂಡ್ ಒಳಗೆ. ಅಷ್ಟೊಂದು ಫೀಲ್ ಕೊಡುತ್ತೆ ಈ ಒಂದು ಆಯಿಲ್ ಖರೇನ. ಇಷ್ಟೊಂದು ಸೂಪರ್ ಆಗಿದೆ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ನಿಮಗೆಲ್ಲ ಭಾಳ ಇಷ್ಟ ಆಗಿದೆ ಅಂದ್ಕೊಂಡೀನಿ. ನನ್ನ ಚಾನಲ್ ಒಳಗೆ ಇದೇ ಥರ ಜೀರೋ ರೂಪಾಯಿ ಖರ್ಚು ಒಳಗೆ ನಿಮಗೆ ಸ್ಕಿನ್ಗಾಗಲಿ ಆಮೇಲೆ ಹೇರ್ಸ್ಗಾಗಿ ಎಲ್ಲ ಚ ಸಿಗ್ತಾವೆ. So thank you so much. ಮತ್ತೆ ಸಿಗ್ತೀನಿ. ಜೈ ಹಿಂದ್.